ನಿಮ್ಗೆ ಒಂದಷ್ಟು ಸುದ್ದಿ ಪ್ರಸಾರ ಮಾಧ್ಯಮಗಳಿದೆಯಲ್ಲ, ಒಂದೊಂದು ಚಾನಲ್ ಮೇಲೆ ನಾನು ಹೇಳ್ತೀನಿ ಕೇಳಿ, ಪವರ್ ಆಗಿರ್ಬೋದು, ಪಬ್ಲಿಕ್ ಆಗಿರ್ಬೋದು, 200-200 ಕೇಸ್ಗಳಿದೆ ರೀ. ಅದ್ಯಾವ್ದೋ ಇದು ಒಂದ್ ಚಾನಲ್ 600 ಕೇಸ್ ಇದೆ, ಬರೀ ಡಿಫಾಮೇಶನ್. ಬಾಯಿಗೆ ಬಂದಿ ತಗೊಂಡೋಗಿ ಪ್ರಸಾರ ಮಾಡ್ಬಿಡೋದು. ಯಾರು ಹಿಂದೆ ಮುಂದೆ ಯಾರು ಕೇಳಲ್ಲ. ಯಾರು ಗಂಡ ಹೆಂಡತಿ ಜಗಳ ಆಡೋದನ್ನ ಕ್ಲೀನ್ ಆಗಿ ತಗೊಬಂದು ಚಾನಲ್ ಅಲ್ಲಿ ಹಾಕಿರ್ತಾರೆ. ಯಾರು ರೈಟ್ಸ್ ಕೊಟ್ಟಿದ್ದು? ಗಂಡ ಹೆಂಡತಿ ಟು ಬಿ ಪರ್ಸನಲ್, ಅದು ಅವರ ತುಂಬಾ ಖಾಸಗಿತನದ ಹಕ್ಕು ಅದು. ಗಂಡ ಹೆಂಡತಿ ಜಗಳ ಆಡೋದನ್ನ ತಗೊಬಂದು ಕ್ಲೀನ್ ಆಗಿ ಚಾನಲ್ ಅಲ್ಲಿ ತೋರಿಸ್ತಾನೆ ಅನ್ನೋ ಕೊಟ್ಟಿರೋರು ಯಾರು? ಎಷ್ಟು ಜನ ಡಿಫಾಮೇಶನ್ ಆಗ್ತಾರೆ ಗೊತ್ತಾ? ಎಲ್ಲ 50 ಲಕ್ಷ 1 ಕೋಟಿ ಡಿಫಾಮೇಶನ್ ಆಗ್ತಾರೆ, ಹೋಗ್ತಾರೆ ಕಾಂಪ್ರಮೈಸ್ ಮಾಡ್ಕೋತಾರೆ, ಹೋಗ್ತಾರೆ ಕಾಂಪ್ರಮೈಸ್ ಮಾಡ್ಕೋತಾರೆ. ಪ್ರತಿಯೊಂದು ಚಾನಲ್ದು ಹಿಂಗೆ ಆಗ್ತಾ ಇರೋದು. ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಈಗ ಚಾನಲ್ಗೆ ಜೀ ಕನ್ನಡವನ್ನ ನಾವ್ ಯಾಕೆ ನೋಡ್ತೀವಿ, ಇಲ್ಲ ಸುವರ್ಣವನ್ನ ಯಾಕೆ ನೋಡ್ತೀವಿ? ಒಂದ್ 2-3 ಪ್ರೋಗ್ರಾಮ್ ತುಂಬಾ ಚೆನ್ನಾಗಿ ಬರುತ್ತೆ, ಅದ್ರಲ್ಲಿ ಹೆಸರು ಬೇಡ, ಅವಶ್ಯಕತೆ ಇಲ್ಲ. ಒಳ್ಳೆ ಕೊಡೋದ್ರಿಂದ ನಾವ್ ಎಂಟರ್ಟೈನ್ಮೆಂಟ್ ಅಂತ ಅದನ್ನ ತಗೋತೀವಿ. ಬಟ್ ಆದ್ರೆ ನೀವು ಆ ಎಂಟರ್ಟೈನ್ಮೆಂಟ್ ಹೆಸರಲ್ಲಿ ಬರೀ ಡಬಲ್ ಮೀನಿಂಗ್. ಈಗ ಬಿಗ್ ಬಾಸ್ ಶೋನಲ್ಲಿ ಈಗ ನಮ್ಮಲ್ಲಿ ಸೆನ್ಸಾರ್ ಅಲ್ಲೂ ಇದೆ, ಆಮೇಲೆ ಮತ್ತೊಂದು ಮತ್ತೊಂದು ಕಾನೂನು ಇದೆ, ಎಲ್ಲದರಲ್ಲೂ ಇದೆ. ಅಶ್ಲೀಲವಾಗಿ ಪ್ರಸಾರ ಮಾಡ್ತಾರೆ. ಇದು ಎಂಟರ್ಟೈನ್ಮೆಂಟ್ ಆಗತ್ತಾ? ನೀವೇ ಯಾವ ಕಾನೂನಲ್ಲಿ ಇದೆ? ಹುಡುಗ ಹೆಂಡತಿ ಜೊತೆ ಕುಂಡಿಸ್ಬಿಟ್ಟು ಕಿಸ್ ಮಾಡಿಸಿ ಹಗ್ ಮಾಡಿಸಿ ಅಂತ ಯಾವ ಕಾನೂನಲ್ರಿ ಇದೆ? ಅಫೆನ್ಸ್ ಆಗ್ತದದು.
ಸರ್, ಅಂದ್ರೆ ನೀವ್ ಹೇಳ್ತಿರೋದು ಸೀರಿಯಲ್ ಗಳಲ್ಲಿ ಮಾಡಿದ್ರೆ ಅದು ಡ್ರಾಮಾ ಅನ್ಸುತ್ತೆ, ಬಟ್ ಇದು ರಿಯಾಲಿಟಿ ಶೋ ಇಲ್ಲಿ ಮಾಡಬಾರ್ದು ಅನ್ನೋದ ನಿಮ್ ಪ್ರಶ್ನೆ?
ಯಾವುದೇ ಶೋಗಳಲ್ಲಾಗಿರ್ಬೋದು ಅಸಂಬದ್ಧವಾಗಿ ಮಾಡೋ ಹಾಗಿಲ್ಲ. ಅಂದ್ರೆ ಅದ್ರಲ್ಲಿ ಏನಾಗತ್ತೆ, ಅದು ಲೈಸೆನ್ಸ್ ಬರೋದು ಎಂಟರ್ಟೈನ್ಮೆಂಟ್ ಅಂತ. ಎಂಟರ್ಟೈನ್ಮೆಂಟ್ ಸಂಬಂಧಪಟ್ಟಂತೆ ಏನ್ ಬೇಕು ಮಾಡ್ಬೇಕು ಅಷ್ಟೇನೆ, ಮಾಡಬಾರ್ದನ್ನೆಲ್ಲ ಮಾಡಬಾರ್ದು. ಈಗ ಬಿಗ್ ಬಾಸ್ ಶೋ ಮಾಡಬಾರ್ದೇ ಮಾಡ್ತಾ ಇರೋದು. ಈಗ ದುಡ್ಡು ನಿಮ್ಮ ಹತ್ರ ಇಲ್ವಾ, ಯಾಕೆ ಶೋ ನಡೆಸ್ತೀರಾ? ಬಿಟ್ಟು ಬಿಡ್ರಿ. ಅಲ್ಲಿ ರಮಿಯಿಂದ ಪ್ರಯೋಜಕ ತಗೊಳ್ಳೋದು, ಇಲ್ಲಿ ಅದೇ ದುಡ್ಡನ್ನ ತಗೊಂಡೋಗಿ ಬಹುಮಾನವಾಗಿ ಗೆದ್ದಂತ ವಿನ್ನರ್ಗೆ ಕೊಡ್ತಾರೆ. ಏನ್ ಉಪಯೋಗ ಇದೆ? ಬೇಡ, ಬಿಟ್ಟೆ ಬಿಡ್ರಿ. ದುಡ್ಡು ಇಲ್ಲ ಅಂದ್ರೆ ಚಾನಲ್ ನಡೆಸ್ಬೇಡ್ರಿ, ದುಡ್ಡಿಲ್ಲ ಅಂದ್ರೆ ಎಂಟರ್ಟೈನ್ಮೆಂಟೇ ಮಾಡ್ಬೇಡ್ರಿ, ಶೋನೇ ನಡೆಸ್ಬೇಡ್ರಿ. ಏನ್ ಪ್ರಯೋಜನ ಇದೆ? ಈಗ ಸಾರ್ವಜನಿಕರಿಗೆ ನೋಡಿ, ಯಾವ್ದೋ ಒಂದ್ 4-5 ಸೀರಿಯಲ್ ಬರ್ತವೆ, ಹೆಣ್ಮಕ್ಳು ಯಾಕೆ ಗೊತ್ತಾ ಕೂತ್ಕೊಂಡು ನೋಡ್ತಾರೆ? ಎಂಟರ್ಟೈನ್ಮೆಂಟ್ ಅದು. ಅರ್ಧ ಅರ್ಧ ಅವರು, 1 ಅವರ್. ಈಗ ನಾವು ಭಗವದ್ಗೀತೆ, ರಾಮಾಯಣ, ಕೃಷ್ಣಂದು ರಾಮ ಎಲ್ಲ ಬರ್ತದಲ್ಲ, ಅದ್ಭುತವಾದ ಮೆಸೇಜಸ್ ಅದು. ಒಳ್ಳೆ ಮೆಸೇಜ್ಗಳು ಬರ್ತದೆ. ಎಂತ ಮೆಸೇಜ್, ಜನ ಹೇಗ್ ಬದುಕ್ಬೇಕು, ಹೇಗ್ ಬಾಳ್ಬೇಕು, ಸಮಾಜ ಏನು, ಭಗವಂತ ಏನು, ನಮ್ ಜೀವನ ಏನು, ಎಷ್ಟ್ ಚೆನ್ನಾಗಿದೆ ಅಲ್ವಾ ಶೋಗಳು ಎಲ್ಲ ನೋಡ್ತೀರಾ ನೀವು. ಇದೆಲ್ಲ ಬರ್ತದಲ್ಲ, ಒಂದು ಅಶ್ಲೀಲತೆ ಬರಲ್ಲ ರೀ. ಒಂದು ತೋರ್ಸಿ ನಂಗೆ ನೋಡೋಣ. ಅವೆಲ್ಲ ಏನಾಗತ್ತೆ ಗೊತ್ತಾ, ಸಮಾಜವನ್ನ ಬದಲಾವಣೆ ಮಾಡುವಂತಹ ಸೋಷಿಯಲ್ ಅವೇರ್ನೆಸ್ ಧಾರಾವಾಹಿಗಳು. ಅಂದ್ರೆ ಇದರಲ್ಲಿ TRP ಇದೆ. ಇದನ್ನ ಕಂಟೆಂಟ್ ಏನ್ ಗೊತ್ತಾ, ಜನಗಳನ್ನ ನಮಗೆ ನಾವು ತಿಳ್ಕೊಳ್ಳುವಂಥದ್ದು. ಬಿಗ್ ಬಾಸ್ ಏನು ಅಂದ್ರೆ ಕಂಟೆಂಟ್ ಅಲ್ಲಿ ನಮಗೆ ನಾವು ಏನ್ ತಿಳ್ಕೊಬೇಕು, ನಾನ್ ಏನು, ನನ್ನ ಶಕ್ತಿ ಏನು, ನನ್ನ ಬುದ್ಧಿಮಟ್ಟ ಏನು, ಇವನ್ನೆಲ್ಲ ಪ್ರಶ್ನೆ ಮಾಡಿ ನನಗೆ ನಾನು ಪ್ರಶ್ನೆ ಮಾಡಿಕೊಳ್ಳುವಂತ ಒಂದು ಪ್ರೋಗ್ರಾಮ್ ಅದು. ಇದರಲ್ಲಿ ಎಷ್ಟು ಚೆನ್ನಾಗಿ ಬದಲಾವಣೆ ಮಾಡ್ಬೋದು ಸಮಾಜವನ್ನ.
ಈಗ ಬಿಗ್ ಬಾಸ್ ಇಂದ ಇನ್ನೊಂದಿದೆ ಅಂದ್ರೆ, ಬರೀ ಕೇಸ್ ಮಾಡ್ಕೊಂಡಿರ್ತಕ್ಕಂಥವ್ರನ್ನ, ಕೊಲೆ ಹಗರಣ ಅಥವಾ ಕಿಡ್ನಾಪು, ಮತ್ತೆ ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದನ್ನ ಬಿಟ್ಟು ಜನಗಳಿಗೆ ಒಂದು ತಪ್ಪು ಸಂದೇಶ ಕೊಡ್ತಾ ಇರ್ತಕ್ಕಂಥವ್ರನ್ನೇ ಜಾಸ್ತಿ ಬಿಗ್ ಬಾಸ್ ನಲ್ಲಿ ಸೇರಿಸ್ಕೊಂತ ಇರ್ತಾರೆ.
ಖಂಡಿತ ಅದ್ಭುತವಾದ ಕ್ವಶನ್. ನೋಡಿ, ನಾನು ಮೊದ್ಲೇ ಹೇಳ್ದೆ ನಿಮ್ಗೆ, ಯಾರಾದ್ರೂ ಒಬ್ಬ ಡಾಕ್ಟ್ರು, ಇಂಜಿನಿಯರ್ಸು, ಲಾಯರ್ಸು, ಮತ್ತೊಂದು ಮಗದೊಂದು ನಾಕತಾ ಇಲ್ಲ ಅಲ್ಲಿ. ಅದ್ಯಾರೋ ನಾನು ನೋಡ್ತಾ ಇದ್ದೀನಿ, ಬರೀ ಯಾರು ಕೇಸಲ್ಲಿ ಇರೋವಂಥದ್ದು. ನಮ್ ಸ್ನೇಹಿತರು ಹೇಳೋರು, ಯಾರೋ ಕಂಟೆಸ್ಟ್ ನಾಲ್ಕೈದು ಕೇಸ್ ಇದೆಯಂತೆ. ಈ ರೌಡಿ ಶೀಟರ್ಗಳನ್ನೆಲ್ಲ ಕರ್ಕೊಂಡೋಗಿ ಬಿಗ್ ಬಾಸ್ ಅಲ್ಲಿ ಏನ್ ಮಾಡ್ತೀರಾ? ಎಂಟರ್ಟೈನ್ಮೆಂಟ್ ಅಲ್ವಾ? ರೌಡಿ ಶೀಟರ್ ಯಾಕೆ ಸೇರಿಸ್ತಾ ಇರ್ತೀರಾ? ಅವ್ರು ಯಾರೋ ಒಬ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಬರ್ತಾರಲ್ಲ ಎಲ್ಲ, ಅವರು ಹೆಣ್ಣು ಕುಲಕ್ಕೆ ಅಪಮಾನ ಅವರು. ಅವ್ರ ಕಂಟೆಂಟ್ ಏನಾದ್ರು ನೋಡ್ಬಿಟ್ರೆ ಈ ಸುಸಂಸ್ಕೃತ ಸಮಾಜದ ಹೆಣ್ಮಕ್ಳು ಇರ್ತಾರಲ್ಲ, ನೇಣಾಕಂಡ್ ಸತ್ತೋಯ್ತಾರ ಅವರು. ಯಾರು ನಮ್ಮ ಸಮಾಜ ಹೇಗಿದೆ ಅಂದ್ರೆ, ಯಾರು ಸಂಪ್ರದಾಯ ಹೆಣ್ಮಕ್ಳು ಇರ್ತಾರಲ್ಲ, ಯಾರೋ ಬಂದ್ ಏನಾರು ಅಂದ್ಬಿಟ್ರೆ ಒಂದ್ ವಾರ ಊಟ ಮಾಡಲ್ಲ ಕಣ್ರಿ. ಇದು ಸತ್ಯ. ಇದು ನಮ್ಮ ಸಮಾಜದಲ್ಲಿ ಹೆಣ್ಮಕ್ಳಿಗೆ ನಾನು ಹೇಳ್ತಾ ಇರುವಂತದ್ದು. ಅವ್ರು ಯಾರೋ ಬರ್ತಾರೋ, ಒಂದಷ್ಟು ಜನ ಬರ್ತಾರೆ, ಅವ್ರದ್ದೇನಾರು ಅವ್ರು ಒಂದು ಪೋಸ್ಟ್ ಅಥವಾ ಒಂದು ವಿಡಿಯೋ ಹಾಕ್ತಾರ, ರೀಲ್ಸ್ ಹಾಕ್ತಾರಲ್ಲ, ಬಾಯಿಗೆ ಬಂದಂಗ್ ಬಂದಿರ್ತದ್ರಿ. ಅದು ಒಂದ್ 10 ಕಂಟೆಂಟ್ ನೋಡ್ಬಿಟ್ರೆ ಸೀದಾ ಹೋಗ್ಬಿಟ್ಟು ಫ್ಯಾನ್ ತಲೆ ಕೊಡ್ಬೇಕು. ಆ ತರ ಕಂಟೆಂಟ್ ಗಳು ಹಾಕಿರ್ತಾರೆ.